ಬಿಜೆಪಿ ಈ ದೇಶದಲ್ಲಿ ಚರ್ಚೆ ಮಟ್ಟವನ್ನ ಇನ್ನೆಷ್ಟು ಕೆಳಕ್ಕೆ ಇಳಿಸಲಿದೆ? ಹಾಗೆ ಈ ದೇಶದಲ್ಲಿ ಆಗಲೇ ಪಾತಾಳ ತಲುಪಿರುವ ಮಡಿಲ ಮೀಡಿಯಾಗಳನ್ನ, ಅವುಗಳ ವಿಶ್ವಾಸಾರ್ಹತೆಯನ್ನ ಇನ್ನೆಷ್ಟು ಕೆಳಕ್ಕೆ ದೂಡ್ಲಿದ್ದಾರೆ ಬಿಜೆಪಿ ಮತ್ತದರ ನಾಯಕರು? ಕಾಂಗ್ರೆಸ್ ಬಗ್ಗೆ, ನೆಹರು ಬಗ್ಗೆ, ಗಾಂಧಿ ಪರಿವಾರದ ಬಗ್ಗೆ ಬಿಜೆಪಿ ಮತ್ತದರ IT cell ಕಳೆದೊಂದು ದಶಕದಿಂದ ವ್ಯವಸ್ಥಿತವಾಗಿ ಹರಡಿರುವ ಎಲ್ಲ ಸುಳ್ಳುಗಳು, ದ್ವೇಷವನ್ನ ಮೀರಿಸುವಂತೆ ನಿನ್ನೆ ವರ್ತಿಸಿದ್ದಾರೆ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯ. ಬೇರೇನೇ ಭಿನ್ನಾಭಿಪ್ರಾಯ ಇದ್ರೂ ಇಂದಿರಾ ಗಾಂಧಿ ಹಾಗೂ Rajiv Gandhi ಇಬ್ಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ಬರ್ಬರವಾಗಿ ಕೊಲೆಯಾದವರು. ದೇಶದ ಸಮಗ್ರ ಹಿತಾಸಕ್ತಿ ಹಾಗೂ ಸುರಕ್ಷತೆಗಾಗಿ ತೆಗೆದುಕೊಂಡ ನಿರ್ಧಾರಗಳಿಗಾಗಿ ಆ ಇಬ್ಬರೂ ತಮ್ಮ ಪ್ರಾಣವನ್ನೇ ಸಮರ್ಪಿಸಿದವರು. ಆದರೆ ಸದಾ ಸುಳ್ಳು ಹಾಗೂ ದ್ವೇಷವನ್ನೇ ಕಾರಿಕೊಳ್ಳುತ್ತಾ ರಾಜಕೀಯ ಮಾಡುವ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವೀಯಗೆ ದೇಶದ ಪ್ರಧಾನಿಗಳ ಕೊಲೆಯಲ್ಲೂ ಹಾಳು ರಾಜಕೀಯ ಮಾಡಬೇಕು. ಮೋದಿ ಬಿಜೆಪಿಯನ್ನ ಸಮರ್ಥಿಸಿಕೊಳ್ಳೋಕೆ ಈ ಅಮಿತ್ ಮಾಳವೀಯ ಇಬ್ಬರು ಪ್ರಧಾನಿಗಳ ಕೊಲೆಯನ್ನ ಪರೋಕ್ಷವಾಗಿ ಸಮರ್ಥಿಸಿಕೊಂಡಿದ್ದಾರೆ. ಅವರಿಬ್ಬರೂ ತಮ್ಮ ರಾಜಕೀಯ ನಿರ್ಧಾರಗಳಿಂದಾಗಿ ಕೊಲೆಯಾಗಿದ್ದಾರೆ ಅಂತ ಹೇಳಿದ್ದಾರೆ. ಆದ್ರೆ ಅದಕ್ಕಿಂತಲೂ ಆಘಾತಕಾರಿ ವಿಷಯ ಏನು ಅಂತಂದ್ರೆ, ಈ ರೀತಿ ತೀರಾ ಪ್ರಚೋದನಕಾರಿ ಹೇಳಿಕೆಯನ್ನ ಅಮಿತ್ ಮಾಳವೀಯ ಕೊಟ್ಟಿದ್ದು ಇಂಡಿಯಾ ಟುಡೇ ಚಾನೆಲ್ ನಡೆಸಿದ ಚರ್ಚಾ ಕಾರ್ಯಕ್ರಮದಲ್ಲಿ. ಆದ್ರೆ ಆ ಚರ್ಚೆ ನಡೆಸಿಕೊಟ್ಟ ಚಾನೆಲ್ನ ಸುದ್ದಿ ನಿರ್ದೇಶಕ ರಾಹುಲ್ ಕನ್ವಾಲ್ ಈ ಬಗ್ಗೆ ಏನೊಂದೂ ಆಕ್ಷೇಪವನ್ನ ವ್ಯಕ್ತಪಡಿಸಲಿಲ್ಲ, ಮಾಳವೀಯನನ್ನ ತಡೆಯಲಿಲ್ಲ, ಖಂಡಿಸಲಿಲ್ಲ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ಹಿನ್ನೆಲೆಯಲ್ಲಿ ನಡೆದ ಚರ್ಚಾ ಕಾರ್ಯಕ್ರಮ ಅದಾಗಿತ್ತು. ನಮ್ಮ ಚಾನೆಲ್ನ ಕಾರ್ಯಕ್ರಮದಲ್ಲಿ ಹುತಾತ್ಮ ಪ್ರಧಾನಿಗಳ ಬಗ್ಗೆ ಈ ರೀತಿಯ ತೀರಾ ಬೇಜವಾಬ್ದಾರಿಯುತ ಹೇಳಿಕೆ ಕೊಡಬೇಡಿ ಅಂತ ಹೇಳುವುದು ರಾಹುಲ್ ಕನ್ವಾಲ್ ಜವಾಬ್ದಾರಿಯಾಗಿತ್ತು. ಆದ್ರೆ ರಾಹುಲ್ ಅಷ್ಟನ್ನೂ ಮಾಡದ ಭಟ್ಟಂಗಿ ಆಗ್ಬಿಟ್ರು. ತಮ್ಮ ನಾಯಕರನ್ನ ಹತ್ಯೆ ಮಾಡಲಾಗಿದೆ ಅಂತ ಕಾಂಗ್ರೆಸ್ ಹೇಳಿಕೊಳ್ಳುವ ಮೊದಲು ಅವರು ತೆಗೆದುಕೊಂಡ ರಾಜಕೀಯ ನಿರ್ಧಾರಗಳಿಗಾಗಿ ಅವರನ್ನ ಹತ್ಯೆ ಮಾಡಲಾಗಿದೆ ಅಂತ ನಾನು ಅವರಿಗೆ ನೆನಪಿಸೋಕೆ ಬಯಸ್ತೀನಿ ಅಂತ ಅಮಿತ್ ಮಾಳವೀಯ ಹೇಳಿದ್ದಾರೆ ಅಂತ ರಾಹುಲ್ ಎಕ್ಸ್ ಪೋಸ್ಟ್ ನಲ್ಲಿ ಬರೆದಿದ್ದಾರೆ. ಅದರ ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಪ್ರಧಾನಮಂತ್ರಿ ಆದವರು ಇಡೀ ದೇಶವನ್ನ ಪ್ರತಿನಿಧಿಸ್ತಾರೆ, ಅವರು ಪಕ್ಷಕ್ಕೆ ಸೀಮಿತರಾದವರಲ್ಲ. ಆ ಹುದ್ದೆಯಲ್ಲಿರೋರು ಹತ್ಯೆಯಾದ್ರೆ ಇಡೀ ದೇಶವೇ ಅದಕ್ಕಾಗಿ ಕಂಬನಿ ಮಿಡಿಯತ್ತೆ. ಅಲ್ಲಿ ಪಕ್ಷ ರಾಜಕೀಯ ಲೆಕ್ಕಕ್ಕೆ ಬರೋದಿಲ್ಲ ಅನ್ನೋ ಕನಿಷ್ಠ ಜ್ಞಾನವು ಅಮಿತ್ ಮಾಳವೀಯಗೆ ಹೇಗೂ ಇಲ್ಲ. ಕನಿಷ್ಠ ರಾಹುಲ್ ಕನ್ವಲ್ಗಾದ್ರೂ ಆ ವಿವೇಕ ಇರ್ಬೇಕಿತ್ತಲ್ವಾ? ಈಗ ಅಮಿತ್ ಮಾಳವೀಯ, ರಾಹುಲ್ ಕನ್ವಾಲ್ ಇಬ್ಬರ ವಿರುದ್ಧವೂ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಕಾಂಗ್ರೆಸ್ ರಾಹುಲ್ ಮತ್ತು ಅಮಿತ್ ಮಾಳವೀಯ ಅವರ ವಿರುದ್ಧ ಹರಿಹಾಯ್ದಿದೆ. ಇದಕ್ಕೆ ಪ್ರತಿಕ್ರಿಯಿಸಿದ ಕಾಂಗ್ರೆಸ್ನ ಹಿರಿಯ ನಾಯಕ ಪವನ್ ಖೇರಾ, ರಾಹುಲ್ ಕನ್ವಲ್ ಮೊದಲನೇದಾಗಿ ರಾಷ್ಟ್ರಪಿತ ಮತ್ತು ಇಬ್ಬರು ಪ್ರಧಾನಮಂತ್ರಿಗಳ ಹತ್ಯೆಗಳ ಬಗ್ಗೆ ಅವರು ಆ ಭಯಾನಕ ಹೇಳಿಕೆಯನ್ನ ನೀಡಿದಾಗ ನೀವು ಅವರನ್ನ ತಡಿಲಿಲ್ಲ, ನಂತರ ಯಾವುದೇ ವಿವರಣೆ ಇಲ್ಲದೆ ಅದನ್ನ ಮರು ಟ್ವೀಟ್ ಮಾಡ್ತೀರಿ. ಇಂಡಿಯಾ ಟುಡೇ ಈ ಅಭಿಪ್ರಾಯವನ್ನ ಅನುಮೋದಿಸತ್ತ? ಇಂಡಿಯಾ ಟುಡೇ ಗ್ರೂಪ್ಗಳ ಮಾಲೀಕ ಅರುಣ್ ಪುರಿ ಈ ಮಾತನ್ನ ಒಪ್ತಾರಾ ಅಂತ ಪವನ್ ಖೇರಾ ಪ್ರಶ್ನಿಸಿದ್ದಾರೆ. ನಂತರ ಪ್ರತಿಕ್ರಿಯಿಸಿದ ಪಿ ಚಿದಂಬರಂ, ರಾಹುಲ್ ಕನ್ವಲ್ ವರದಿ ಮಾಡಿದಂತೆ ಅಮಿತ್ ಮಾಳವೀಯ ಅವರ ಹೇಳಿಕೆ ರಾಜಕೀಯ ಹತ್ಯೆಗಳನ್ನ ಸಮರ್ಥಿಸುವಂತಿದೆ. ಮಾಳವೀಯ ಅವರ ಕಾಂಗ್ರೆಸ್ ನಾಯಕರು ಅವರು ತೆಗೆದುಕೊಂಡ ರಾಜಕೀಯ ನಿರ್ಧಾರಗಳಿಗಾಗಿ ಹತ್ಯೆಯಾಗಿದ್ದಾರೆ ಅನ್ನೋ ಹೇಳಿಕೆಯನ್ನ ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. ಬಿಜೆಪಿ ನಾಯಕತ್ವ ಮಾಳವೀಯ ಅವರ ಶೋಚನೀಯ ಹೇಳಿಕೆಯನ್ನ ಅನುಮೋದಿಸತ್ತಾ ಅಥವಾ ಬೆಂಬಲಿಸತ್ತಾ? ಶ್ರೀಮತಿ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ಹತ್ಯೆಗಳು ಭಯೋತ್ಪಾದಕರು ಅಥವಾ ಭಯೋತ್ಪಾದಕ ವಿಚಾರಗಳಿಂದ ಪ್ರಭಾವಿತ ಆಗಿದ್ವು. ರಾಜಕೀಯ ನಿರ್ಧಾರ ಸರಿಯೋ ತಪ್ಪೋ ಅನ್ನೋದನ್ನ ರಾಜಕೀಯ ವೇದಿಕೆಗಳಲ್ಲಿ ನಿರ್ಧರಿಸಬೇಕು ಮತ್ತು ತಿರಸ್ಕರಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಹಿಂಸೆಗೆ ಸ್ಥಾನವಿಲ್ಲ. ಮಾಳವೀಯ ಅವರು ತಮ್ಮ ಹೇಳಿಕೆಯನ್ನ ಕೂಡಲೇ ಹಿಂಪಡಿಬೇಕು ಅಂತ ಚಿದಂಬರಂ ಎಕ್ಸ್ನಲ್ಲಿ ಬರೆದಿದ್ದಾರೆ. ದ್ವೇಷ ತುಂಬಿದ ಮೂರ್ಖನೊಬ್ಬ ಕುಳಿತು ವಿಷವನ್ನ ಉಗುಳ್ತಾ ಇದ್ದ ಮತ್ತು ಚಾನೆಲ್ ಅವನಿಗೆ ಯಾವುದೇ ಅಡೆತಡೆ ಇಲ್ಲದೆ ಅವಕಾಶ ನೀಡ್ತಾ ಇದೆ. ಬಿಜೆಪಿಗೆ ನಾಚಿಕೆ ಆಗ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಡಿಯಾ ಟುಡೇ ಆತ್ಮಾವಲೋಕನ ಮಾಡಿಕೊಳ್ಬೇಕು ಅಂತ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. ರಾಜಧಾನಿಯ ಹಿರಿಯ ಪತ್ರಕರ್ತರು ರಾಹುಲ್ ಕನ್ವಾಲ್ ನಡೆಯನ್ನ ಖಂಡಿಸಿ ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಇಂಡಿಯಾ ಟುಡೇ ಹಾಗೂ ರಾಹುಲ್ ಕನ್ವಾಲ್ ವಿರುದ್ಧ ಒಂದು ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಹೇಳಿದೆ. Press Council of India, Editors Guild, Press Club of India, IWPC ಮತ್ತು ಇತರ ಮಾಧ್ಯಮ ಸಂಸ್ಥೆಗಳು ಭಯೋತ್ಪಾದಕ ಕೃತ್ಯಗಳಲ್ಲಿ ಮಾಜಿ ಪ್ರಧಾನಿಗಳ ಹತ್ಯೆಯನ್ನ ಸಮರ್ಥಿಸಿದ ಅಮಿತ್ ಮಾಳವೀಯಗೆ ವೇದಿಕೆ ಒದಗಿಸಿದ್ದಕ್ಕಾಗಿ ಇಂಡಿಯಾ ಟುಡೇಯನ್ನ ಖಂಡಿಸುವ ಹೇಳಿಕೆಯನ್ನ ನೀಡಬೇಕು ಅಂತ ಪತ್ರಕರ್ತ ಪ್ರಶಾಂತ್ ಟಂಡನ್ ಹೇಳಿದ್ದಾರೆ. ಕಾಂಗ್ರೆಸ್ ಈ ಬಗ್ಗೆ ಇಂಡಿಯಾ ಟುಡೇ ಮಾಲೀಕ ಅರುಣ್ ಪುರಿ ಅವರಲ್ಲೇ ಕ್ರಮಕ್ಕೆ ಆಗ್ರಹಿಸಿ ಹಠಕ್ಕೆ ಬಿದ್ದರೆ ರಾಹುಲ್ ಕನ್ವಲ್ ಪಾಲಿಗೆ ದುಬಾರಿ ಆಗಲಿದೆ ಅಂತ ಹೇಳಲಾಗ್ತಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.